ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ದೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊಳಕೆ ಕಟ್ಟಿದ ಕಾಳುಗಳು ಎಲ್ಲಾರ ಮನೇಲೂ ಇವಾಗಿನ ಟೈಮಲ್ಲಿ ಯೂಸ್ ಮಾಡೇ ಮಾಡ್ತೀವಿ. ಪ್ರೋಟೀನ್ಸ್ ತುಂಬ ಜಾಸ್ತಿ ಇರುತ್ತೆ ಇದರಲ್ಲಿ ಅಂತ ಹೇಳಿ ನಾನು ಕೂಡ ಡೈಲಿ ನೆನೆ ಹಾಕೋಣ ಅಂತ ಹೇಳಿ ಮರ್ತೋಗ್ತಿತ್ತು. ಸೊ ಇವತ್ತಿಗೆ ನಾನು ನೆನೆ ಹಾಕಿದ್ದೆ, ಸ್ವಲ್ಪ ಪ್ರೋಟೀನ್ಸ್ ಎಲ್ಲ ಸಿಗಲಿ ಎಲ್ರಿಗೂ ಅಂತ ಹೇಳಿ. ಒಂದೆರಡು ಮೂರು ಸಲ ವಾಶ್ ಮಾಡಿಕೊಂಡೆ, ಕಲ್ಲು ಮತ್ತೇನಾದ್ರು ಧೂಳು ಆ ಥರ ಏನಾದ್ರು ಇರುತ್ತೆ ಅಂತ ಹೇಳ್ಬಿಟ್ಟು. ನೈಟೇ ನೆನೆ ಹಾಕ್ಬಿಟ್ರೆ ಒಂದು 30ಯಿಂದ 40 ಅವರ್ಸ್ ಬೇಕು ಅನಿಸುತ್ತೆ ಅದು ಮೊಳಕೆ ಆಗೋಷ್ಟ್ರಲ್ಲಿ. ಅಂಗಡಿಲೂ ಸಿಗುತ್ತೆ, ಬಟ್ ಅಂಗಡೀಲಿ ಸಿಗೋ ಅಂಥದ್ದು ಯೂಸ್ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ ನನಗೆ. ಆ್ಯಕ್ಚುಲಿ ಎಲ್ಲ ಥರದ್ದು ಕಾಳು ಸಿಕ್ಬಿಡುತ್ತೆ ಇವಾಗಿನ ಒಂದು ಟೈಮಲ್ಲಿ. ಬಟ್ ಮನೇಲೇ ತಂದು ನ್ಯಾಚುರಲ್ ಆಗಿ ನಾವು ಮೊಳಕೆ ಬರೆಸಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ ನೆಕ್ಸ್ಟು ನಾನು ಆದಷ್ಟು ಕಿಟಕಿಗಳು ಎಲ್ಲ ಕ್ಲೋಸ್ ಆಗಿದೆಯಾ ಅಂತ ನೀಟಾಗಿ ನೋಡ್ಕೊಬೇಕು ನೈಟ್ ಟೈಮ್ಸು. ಯಾಕೆ ಅಂತಂದರೆ ಈ ಸೊಳ್ಳೆ, ಹಾವು, ಹುಳಗಳೆಲ್ಲ ಬರೋ ಚಾನ್ಸಸ್ ತುಂಬ ಇರ್ತವೆ. ಹಾಗಾಗಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಸೊ ಮೆಂತ್ಯ ಸೊಪ್ಪು ತಂದಿದ್ದೆ ನಾನು ಹಿಂದಿನ ದಿವಸನೇ. ಮೆಂತ್ಯ ಬಾತ್ ಮಾಡೋಣ, ಆಮೇಲೆ ಚಿಕನ್ಗೂ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಎಲ್ಲ ಬಿಡಿಸ್ಕೊತಾ ಕೂತಿದ್ದೆ. ನಾನು ಒಂದು ಸೈಡ್ ಬಿಡಿಸ್ತಾ ಇರ್ತೀನಿ, ಇನ್ನೊಂದು ಸೈಡ್ ನನ್ನ ಮಗ ಎತ್ತಿ ಎತ್ತಿ ಬಿಸಾಕ್ತಾ ಇರ್ತಾನೆ. ಮಕ್ಳಿಗೆ ಇನ್ನೇನು ಆಟ, ನಮಗೆ ಟೆನ್ಷನ್ ಆಗ್ತಾ ಇರುತ್ತೆ, ಇನ್ನ ಟಿಫನ್ ಮಾಡಿರಲ್ವಲ್ಲ, ಅಡುಗೆ ಮಾಡಿರಲ್ವಲ್ಲ ಅಂತ. ಬಟ್ ಮಕ್ಳಿಗೆ ಆಟ ಆಗ್ಬಿಟ್ಟಿರುತ್ತೆ. ಈ ಮಕ್ಳನ್ನ ಒಂದು 10 ಇಯರ್ಸ್ವರೆಗೂ ನಾವು ಹಿಡಿಯೋದು ತುಂಬ ಅಂದರೆ ತುಂಬಾನೇ ಕ್ರಿಟಿಕಲ್ ಅಂತ ಅನ್ಸುತ್ತೆ ನನಗೆ ಕೆಲವೊಂದ್ಸಲಿ. ಒಬ್ರು ಸುಮ್ಮನೆ ಇದ್ರೆ ಇನ್ನೊಬ್ರು ಸುಮ್ಮನೆ ಇರಲ್ಲ. ಇವಾಗ ಎಲ್ಲ ಕಂಪ್ಲೀಟ್ ಏನೇನು ಬೇಕು, ಶುಂಠಿ, ಬೆಳ್ಳುಳ್ಳಿ, ಕಾಯಿ ತುರಿ ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ಒಂದು 4 ಹಾಕೊಂಡಿದ್ದೆ, ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಪುಲಾವ್ ಸಾಮಾನು, ಸೋಂಪು ಸಹ ಸ್ವಲ್ಪ ತೊಗೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ಈ ಹೋಟೆಲಲ್ಲಿ ಮಾಡ್ತಾರಲ್ಲ ಅದೇ ಥರನೇ ಬಂದಿತ್ತು ಮೆಂತ್ಯ ಬಾತು. ಒಂದೊಂದ್ಸಲಿ ಹೆಂಗಾಗೋಗುತ್ತೆ ಅಂತಂದರೆ, ಒಂದ್ಸಲಿ ಚೆನ್ನಾಗಿ ಬರುತ್ತೆ, ಒಂದೊಂದ್ಸಲಿ ಚೆನ್ನಾಗಿ ಬರಲ್ಲ. ಬಟ್ ಒಂದು ಒಳ್ಳೆ ಮೈಂಡ್ಸೆಟ್ಟಿಂದ ಮಾಡ್ತೀವಿ ಅನ್ನೋವಾಗ ಎಂಥ ಅಡುಗೆನೂ ಚೆನ್ನಾಗಿ ಬರುತ್ತೆ ಅಂತ ನನ್ನ ಒಂದು ಭಾವನೆ. ಒಂದೊಂದ್ಸಲಿ ಬೇಗ ಮಾಡಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡಬೇಕು ಅಂತ ಫಾಸ್ಟ್ ಫಾಸ್ಟಾಗಿ ಮಾಡಿಬಿಡ್ತೀವಿ, ಅದು ಮಿಸ್ ಆಗುತ್ತೆ, ಈ ಇಂಗ್ರೀಡಿಯೆಂಟ್ಸ್ ಮಿಸ್ ಆಗಿಬಿಡುತ್ತೆ. ಕೆಲವೊಂದ್ಸಲಿ ಈ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಫ್ರೆಶ್ ಆಗಿರಲ್ಲ, ಈರುಳ್ಳಿ, ಟೊಮೆಟೊ ಅದೆಲ್ಲ ಫ್ರೆಶ್ ಆಗಿರಲ್ಲ. ಮೀನ್ಸ್ ಟೊಮೆಟೊ ಎಲ್ಲ ಒಂಥರ ಹಣ್ಣಣ್ಣಾಗ್ಬಿಟ್ಟಿರುತ್ತೆ. ಆ ಥರ ಎಲ್ಲ ಹಾಕೋಕೆ ಹೋದ್ರೆ ನಿಜಕ್ಕೂ ಅಡುಗೆ ಒಂದೊಂದ್ಸಲಿ ಚೆನ್ನಾಗೇ ಬರಲ್ಲ. ಆದಷ್ಟು ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ಫ್ರೆಶ್ ಆಗಿರೋ ಫ್ರೂಟ್ಸ್, ವೆಜಿಟೇಬಲ್ಸ್ ಈ ಒಂದು ವಾರದ ಒಳಗಡೆ ಕನ್ಸ್ಯೂಮ್ ಮಾಡಿದ್ರೆ, ಫ್ರಿಜ್ಜಲ್ಲಿ ಇಟ್ಟು ಕನ್ಸ್ಯೂಮ್ ಮಾಡಿದ್ರೆ ತುಂಬ ಒಳ್ಳೆ ಚೆನ್ನಾಗಿರುತ್ತೆ. ತುಂಬ 15 ದಿವಸ ಎಲ್ಲ ಬಿಟ್ಟು ನಾವು ಯೂಸ್ ಮಾಡೋದು ಏನಷ್ಟು ಚೆನ್ನಾಗಿರಲ್ಲ.
ಸೊ ಇವಾಗ ನಾನೆಲ್ಲ ಕಂಪ್ಲೀಟ್ ಹಾಕೊತಾ ಇದ್ದೀನಿ. ಒಗ್ಗರಣೆ ಎಲ್ಲ ಕೊಟ್ಕೊಂಡೆ ಆ್ಯಂಡ್ ಈರುಳ್ಳಿ ಟೊಮೆಟೊ ಎಲ್ಲ ಹಾಕೊಂಡೆ. ನಾನು ಮೆಂತ್ಯ ಸೊಪ್ಪನ್ನ ಪೀಸ್ ಪೀಸ್ ಮಾಡೋಕ್ಕೆ ಹೋಗಿಲ್ಲ ನೈಫ್ ತೊಗೊಂಡು, ಯಾಕೆ ಅಂತಂದರೆ ಅದು ಕಹಿ ಬಂದ್ಬಿಡುತ್ತೆ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿದ್ದೆ ನಾನು. ಸೊ ಹಾಗಾಗಿ ಕಟ್ ಮಾಡ್ದಿರಾನೆ ಎಲೆ ಎಲೆ ತೊಗೊಂಡಿದ್ದೆ, ಬಿಡಿಸ್ಕೊಂಡಿದ್ದೆ, ಅದನ್ನೇ ಹಾಕಿದೆ ನಾನು. ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ನಾನು ಪೇಸ್ಟ್ ಮಾಡಿಕೊಂಡೆ ಎಲ್ಲ ಕಂಪ್ಲೀಟು. ಇವಾಗ ಅದನ್ನು ಹಾಕ್ತೀನಿ. ಫುಲ್ ಹಸಿ ವಾಸನೆ, ಹಸಿ ಸ್ಮೆಲ್ ಹೋಗೋವರೆಗೂ ಅದು ಅದರಲ್ಲೇ ಫ್ರೈ ಹಾಕ್ತಾ ಇರಬೇಕು. ನೀರು ಹಾಕೋದಕ್ಕೆ ಹೋಗಬೇಡಿ ಫಸ್ಟಿಗೆನೆ ಒಂದು 2 ಮಿನಿಟ್ಸು. ಆಮೇಲೆ ಜಾರಲ್ಲಿರೋ ನೀರನ್ನ ಹಾಕಿ ಸ್ವಲ್ಪ ಕಾಯಿ ತುರಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಕಲ್ಲುಪ್ಪು, ಧನಿಯಾ ಪೌಡರು ಮತ್ತು ಅರಿಶಿನ ಇಷ್ಟೇ ನಾನು ಪೌಡರ್ ಅಂತ ಹಾಕೊಂಡಿದ್ದು, ಬೇರೆ ಇನ್ನೇನು ಹಾಕೊಂಡಿಲ್ಲ ನಾನು. ಖಾರಕ್ಕೆ ಇನ್ನೇನು ಮಾಮೂಲಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕೊಂಡಿಲ್ಲ ಅಂತಂದರೆ ಚಿಲ್ಲಿ ಪೌಡರ್ ಹಾಕ್ಬೋದು. ಒಂಥರ ಸಾಫ್ಟಾಗಿ ಬಂದಿತ್ತು. ಯಾಕೆ ಅಂದರೆ ನಾನು ಲಾಸ್ಟಲ್ಲಿ ಬಾಯ್ಲ್ ಆಗ್ತಿರೋವಾಗ ಸ್ವಲ್ಪ ಮೊಸರು ಬಿಟ್ಕೊಂಡಿದ್ದೆ ನಾನು, ಅದು ಸ್ವಲ್ಪ ಸಾಫ್ಟ್ನೆಸ್ ಕೊಡುತ್ತೆ ರೈಸಿಗೆ. ನೀವು ನೋಡ್ತಾ ಇರ್ಬೋದು. ಇವಾಗ ಬಾಯ್ಲ್ ಆಯಿತು, ಕಂಪ್ಲೀಟು ಮುಚ್ಚಿದೆ ನಾನು. ಒಂದು 2 ವಿಷಿಲ್ ಸಾಕು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನನ್ನ ವೀಡಿಯೋಸು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ ನನಗೆ. ಆ್ಯಂಡ್ ಎಷ್ಟೋ ಜನ ಹೇಳ್ತಾ ಇರ್ತೀರ ತುಂಬ ಲಾಂಗ್ ವೀಡಿಯೋಸ್ ಮಾಡಿ, 20-30 ಮಿನಿಟ್ಸ್ ಈ ಥರ ಮಾಡಿ, ನೋಡೋಕೆ ನಮಗೂ ಇಷ್ಟ ಆಗುತ್ತೆ ನಿಮ್ಮ ವೀಡಿಯೋಸ್ ಅಂತ ಹೇಳಿ. ನಾನು ಸ್ವಲ್ಪ ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ಈ ಥರನೇ ಹಾಕ್ತಾ ಇರ್ತೀನಿ ವ್ಲಾಗ್ಸ್ ಎಸ್ಪೆಷಲಿ. ಸೊ ಕಮೆಂಟ್ ಮಾಡಿ, ನಾನು ಲಾಂಗ್ ವೀಡಿಯೋಸ್ ಹಾಕಬೇಕಾ ಇನ್ಮೇಲೆ, 20 ಮಿನಿಟ್ಸ್ ಮೇಲೆ ವೀಡಿಯೋಸ್ ಡೈಲಿ ವ್ಲಾಗ್ಸ್ ಹಾಕಬೇಕಾ ಅಂತ ಹೇಳಿ. ಸೊ ನನಗೂ ಸಹ ವೀಡಿಯೋಸ್ ಹಾಕೋದಕ್ಕೆ ಮೋಟಿವೇಶನ್ ಆಗುತ್ತೆ. ನಿಮ್ಮ ಒಂದು ಕಮೆಂಟ್ನೆಲ್ಲ ಓದಿ ಫಾಲೋ ಮಾಡ್ತೀನಿ ಖಂಡಿತ ನಾನು. ಸೊ ಫೈನಲಿ ನಮ್ಮ ಮೆಂತ್ಯ ಬಾತ್ ಆಯಿತು.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆ ದಿನ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಗೆಸ್ ಮಾಡಿರ್ತೀರ ಆಲ್ರೆಡಿ. ಸೊ ಇವತ್ತು ನನ್ನ ಮಗಳನ್ನ ಸ್ಕೂಲಿಗೆ ಸೇರಿಸ್ದೆ. ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಬಾಮ್ಮ. ಇವತ್ತು ಗುರುವಾರ, ಒಳ್ಳೆ ದಿವಸ ಅಂತ ಹೇಳಿ ನನ್ನ ಮಗಳನ್ನ ಇವತ್ತು ಸ್ಕೂಲಿಗೆ ಸೇರ್ಸಿದೀನಿ. ಒಂದೇ ಮನ್ಸಲ್ಲಿ ನನ್ನ ಮಗಳಿಗೆ ಒಂದ್ ಒಳ್ಳೆ ಎಜುಕೇಶನ್ ಕೊಡ್ಸ್ಬೇಕು ನನ್ನ ಇಬ್ರು ಮಕ್ಳಿಗೆ ಅಂತ ನಂಗೆ ತುಂಬಾ ಅಂದ್ರೆ ತುಂಬಾ ಆಸೆ ಇದೆ. ನಾವ್ ಹೆಂಗ್ ಓದಿದೀವಿ ಹಂಗೆ ನನ್ನ ಮಕ್ಕಳನ್ನು ಸಹ ಓದಿ ಒಂದ್ ಒಳ್ಳೆ ಎತ್ತರ ಸ್ಥಾನಕ್ಕೆ ಹೋಗ್ಬೇಕು. ಅಂಡ್ ಈ ಸ್ಕೂಲ್ ಏನಕ್ಕೆ ಚೂಸ್ ಮಾಡಿದೆ ಅಂತಂದ್ರೆ, ನನ್ನ ಗಂಡನ್ಗೆ ತುಂಬಾ ಆಸೆ ಕನಸು ಇತ್ತು, ನನ್ನ ಮಕ್ಕಳು ಇದೇ ಸ್ಕೂಲಲ್ಲಿ ಓದ್ಬೇಕು ಅಂತ ಹೇಳಿ. ಅವರ ಒಂದು ಡ್ರೀಮ್ನ ಇವತ್ತು ಫುಲ್ಫಿಲ್ ಮಾಡಿದೀನಿ ಅಂತ ನನಗೆ ಹೆಮ್ಮೆ ಇದೆ ನಿಜಕ್ಕೂನು. ಅಂಡ್ ನನ್ನ ಮಗಳೂನು ಅಷ್ಟೇ ತುಂಬಾ ಎಕ್ಸೈಟಿಂಗ್ ಆಗಿದ್ಲು, ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಹೊಂದ್ಕೊಂಡ್ಲು. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗಕ್ಕೆ ಒಂದು 15 ಡೇಸ್ ಏನೋ ಇದೆ. ಸೊ ಹೇಳ್ತೀನಿ ಯಾವ ಸ್ಕೂಲು ಅಂತ, ಇವಾಗೆ ಹೇಳಲ್ಲ. ಕಂಪ್ಲೀಟ್ ಅಡ್ಮಿಷನ್ಸ್ ಎಲ್ಲ ಮಾಡಿ ಬಂದ್ಬಿಟ್ಟಿದೀನಿ ಇವತ್ತು ನಾನು.
ಬಟ್ ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ಬೋದು. ಅಂದ್ರೆ ನನ್ ಗಂಡಂಗ್ ನಾನು ಒಂದು ಅವ್ರ ಕನ್ಸನ್ನ ನಾನು ನಿಜಕ್ಕೂ ಫುಲ್ಫಿಲ್ ಮಾಡಿದೀನಿ. ಇನ್ನ ತುಂಬಾ ತುಂಬಾ ಇದೆ ಈ ತರ. ಬಟ್ ಇದು ಒಂದು ನನ್ಗೆ ಫಸ್ಟ್ ಸ್ಟೆಪ್ ಅಂತ ಹೇಳ್ಬೋದು. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಇಂದ ಮಾತ್ರ ನಾನು ಇನ್ನೂ ನಾನು ಅನ್ಕೊಂಡಿರೋ ಆಸೆ ಕನ್ಸುಗಳನ್ನೆಲ್ಲ ಈಡೇರಿಸ್ಬೋದು. Thank you, thank you so much ಎಲ್ರಿಗೂ. ನಂಗೆ ತುಂಬಾ ಚೆನ್ನಾಗಿ ಆಶೀರ್ವಾದ ಮಾಡ್ತೀರಾ, thank you. ಹೇಳ್ತೀನಿ ನೆಕ್ಸ್ಟ್ ಯಾವ ಸ್ಕೂಲು ಏನು ಎತ್ತ ಅಂತ ಅಂದ್ಬಿಟ್ಟು, ಓಕೆನಾ? ಇವಾಗ ಸ್ವಲ್ಪ ಏನಾದ್ರೂ ಮಗ್ಳಿಗೆ ಜ್ಯೂಸ್ ಗೀಸ್ ಆ ಥರ ಎಲ್ಲ ಕೊಡಿಸ್ತೀನಿ. ಸ್ವಲ್ಪ ಪೆಟ್ರೋಲ್ ಬೇರೆ ಹಾಕಿಸ್ಕೊಳ್ಬೇಕು, ಹೊರಡ್ತಾ ಇದ್ದೀನಿ. ಏನ್ ಬೇಕಮ್ಮ ನಿಂಗೆ? ಐಸ್ ಕ್ರೀಮು. ನೆಗಡಿ ಕೆಮ್ಮು ಇರೋರ್ಗೆ ಐಸ್ ಕ್ರೀಮ್ ಕೊಡಿಸ್ಬೇಕಂತೆ ನೋಡಿ. ಇವಾಗ ಎಲ್ಲ ಪೆಟ್ರೋಲ್ ಹಾಕಿಸ್ಕೊಂಡ್ವಿ, ಜ್ಯೂಸ್ ಏನಾರು ಕೊಡಿಸ್ತೀನಿ ನಡಿ. ಇಲ್ಲಿ ಮೆಕ್ಯಾನಿಕ್ ಮೆಕ್ಯಾನಿಕ್ ಏನೇನೋ ಮುಟ್ಬಾರ್ದಮ್ಮ, ಗಾಡಿ ಮುಂದಕ್ಕೆ ಹೋಗ್ಬಿಡುತ್ತೆ. ಯಾವ್ದು ಅಕ್ಕ? ಎರಡು ಚಿಕ್ಕ ಗ್ಲಾಸ್ ಕೊಡಿ. ಪೆಪ್ಪರಾ? ಸರಿ, ಕೋಲ್ಡ್ ಇರ್ಲಿ. ಅವಳಿಗ್ ಬೇಡ, ಅವಳಿಗೆ ವಾರ್ಮ್ ಇರ್ಲಿ. ಇವಾಗ ಕಬ್ಬಿನ ಜ್ಯೂಸ್ ಕುಡಿಯಕ್ಕೆ ಅಂತ ಬಂದಿದೀವಿ, ಇಲ್ಲೇ ಮನೆ ಮುಂದೆನೆ. ಇನ್ಯಾವ ಜ್ಯೂಸ್ ಅಂಗಡಿನೂ ಕಾಣಿಸ್ಲಿಲ್ಲ ಇಲ್ಲಿ.
ಮಗಳಿಗೆ ಕಬ್ಬಿನ ಜ್ಯೂಸ್ ಎಲ್ಲ ಕುಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಸೊ ನೆಕ್ಸ್ಟ್ ಡೇ ವ್ಲಾಗು ಇದು, ಫ್ರೈಡೇ ವ್ಲಾಗು. ಆ್ಯಕ್ಚುಲಿ ನಾನು ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ತೊಗೊಂಡಿದ್ದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. 2 ಡೇಸ್ ವ್ಲಾಗ್ ಇದು. ಆ್ಯಕ್ಚುಲಿ ಸ್ವಲ್ಪ ಒಂದು ಇಂಪಾರ್ಟೆಂಟ್ ಆಗಿರೋ ಕ್ಲಿಪ್ಪಿಂಗ್ಸ್ನ ಮಾತ್ರ ತಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋ ಅಂಥದ್ದು. ನಾನು ಬೆಳಗ್ಗೆನೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಕುತ್ಕೊಂಡಿದ್ದೆ, ಮಕ್ಳಿಬ್ರು ಪ್ಯಾಂಪ್ರಿಂಗ್ ಮಾಡಿಕೊಂಡು. ನೋಡಿ, ಇವಾಗ ನಮ್ಮನೇಲಿ ಹೆಂಗೆ ಅಂತಂದ್ರೆ ಒಬ್ರನ್ನ ಕೂರಿಸ್ಕೊಂಡ್ರೆ ಇನ್ನೊಬ್ರು ಬರ್ತಾರೆ, ಇನ್ನೊಬ್ರನ್ನ ಕೂರಿಸ್ಕೊಂಡ್ರೆ ಮತ್ತೊಬ್ರು ಬರ್ತಾರೆ, ಹಂಗೆ. ಸೊ ನಾವು ತಾಯಂದ್ರು ಎಸ್ಪೆಷಲಿ ಎರಡು ಮಕ್ಳು ಇರ್ತಾರಲ್ಲ, ಅವರು ಬ್ಯಾಲೆನ್ಸಿಂಗ್ ಮಾಡಬೇಕು ಎರಡು ಮಕ್ಳುನು. ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಒಂದು 10 to 15 ಇಯರ್ಸ್ವರೆಗೂ ಈ ಜರ್ನಿ, ಅಮ್ಮ ಅಂತ ಅನ್ಸ್ಕೊಳ್ಳೋ ಎರಡು ಮಕ್ಕಳು ತಾಯಂದ್ರು ಅನ್ಸ್ಕೊಳ್ಳೋ ಈ ಜರ್ನಿ ತುಂಬಾನೇ ಪ್ರೇಷಿಯಸ್ ಆಗಿರುತ್ತೆ. ಹೆಂಗೆ ಬ್ಯಾಲೆನ್ಸ್ ಮಾಡ್ತೀವಿ ಇಬ್ರು ಮಕ್ಕಳನ್ನ ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ಇವಾಗಿನ ವಯಸ್ಸಲ್ಲಿ ಅವ್ರಿಗೆ ಹೆಂಗಾಗ್ಬಿಡುತ್ತೆ ಅಂತಂದ್ರೆ, ಓ ನನ್ ನೋಡ್ತಾ ಇಲ್ಲ ಅವ್ರನ್ನ ನೋಡ್ತಾರೆ, ಅವ್ರನ್ನ ನೋಡ್ತಾ ಇಲ್ಲ ನನ್ ನೋಡ್ತಾರೆ ಅನ್ನೋ ಒಂದು ಫೀಲಿಂಗ್ ಬಂದ್ಬಿಟ್ರೆ ಅವ್ರಿಗೆ ಅದು ಮನ್ಸಿಗೆ ಹಾಕೊಂಡ್ಬಿಡ್ತಾರೆ. ಸೊ ಎರಡು ಮಕ್ಳು ಸಹ ನಾವು ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕು.
ನನ್ನ ಒಂದು ಸಿಚುಯೇಷನಲ್ಲಿ ಹೆಂಗಿದೆ ಅಂತಂದರೆ ಮುಂದಿನ ವ್ಲಾಗ್ಸಲ್ಲಿ ಹೇಳ್ತೀನಿ ನನ್ನ ಮಕ್ಕಳು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ. ನಾನು ಆಚೆ ಹೋಗಬೇಕಾಗಿತ್ತು, ಸೊ ಹಾಗಾಗಿ ನಾನು ಕ್ವಿಕ್ಕಾಗಿ ಟೊಮೆಟೊ ರಸಂ ಮಾಡ್ಕೊತಾ ಇದ್ದೆ. ರೆಸಿಪಿನ ಹಾಗೆ ತೋರಿಸಿದ್ದೀನಿ, ನೀವು ನೋಡ್ತಾ ಇರ್ಬೋದು. ನಾನು ಆದಷ್ಟು ಕುಟಾಣಿಲಿ ಅದನ್ನು ಫ್ರೈ ಮಾಡಿದ್ನಲ್ಲ ಅದನ್ನು ಕುಟ್ಕೊಂಡೆ. ನಾನು ಮಿಕ್ಸಿಲಿ ಹಾಕ್ಬೋದು, ಬಟ್ ಫ್ಲೇವರ್ ಬೇರೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟ್ ಕುಟಾಣಿಗೆ ಹಾಕೊಂಡೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಚೆನ್ನಾಗಿ ಆಗಿತ್ತು ರಸಂ, ಟೊಮೆಟೊ ರಸಂ ಚೆನ್ನಾಗಾಗಿತ್ತು. ಇನ್ಸ್ಟಂಟಾಗಿ ಕ್ವಿಕ್ಕಾಗಿ ಒಂದು 5 ಮಿನಿಟ್ಸಲ್ಲೆಲ್ಲ ಆರಾಮಾಗಿ ಪ್ರಿಪೇರ್ ಮಾಡ್ಕೊಬೋದು. ಒಂದು ಬಾಯ್ಲ್ ಆದರೆ ಸಾಕು, ಚೆನ್ನಾಗಾಗುತ್ತೆ. ಬೇಕಿದ್ರೆ ಬೇಳೆನೂ ಹಾಕೊಳ್ಬೋದು. ನಾನು ನೆಕ್ಸ್ಟು ನನ್ನ ಮಗಳ ಅಪ್ಲಿಕೇಶನ್ ಫಾರ್ಮ್ಸ್ ಎಲ್ಲ ಫಿಲಪ್ ಮಾಡ್ತಾ ಇದ್ದೆ. ಯಾವ ಸ್ಕೂಲು ಅಂತ ನಾನು ರಿವೀಲ್ ಮಾಡಿಲ್ಲ, ಬಟ್ ಮುಂದಿನ ದಿನಗಳಲ್ಲೇ ರಿವೀಲ್ ಮಾಡ್ತೀನಿ. ಅಪ್ಲಿಕೇಶನ್ ಫಾರ್ಮ್ ಎಲ್ಲ ನೀಟಾಗೆಲ್ಲ ಫಿಲಪ್ ಮಾಡಿ ಒಂದೂ ಮಿಸ್ಟೇಕ್ ಇಲ್ದಂಗೆ ಅವರು ಬುಕ್ಲೆಟ್ ಕೊಟ್ಟಿದ್ರು ಆ್ಯಕ್ಚುಲಿ.
ಸೊ ನಾನು ಮಂಗಳವಾರ ಹೇಳಿದ್ದೆ ಅಲ್ವಾ, ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ. ಸೊ ಇವತ್ತೂ ಸಹ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸ್ಕೂಲ್ಗೂ ಹೋಗೋಣ. ಟೈಮ್ ಆಗೋಗಿದೆ, 2:15 ಆಗೋಗಿದೆ. ಸೊ ಹೊರಡ್ತಾ ಇದ್ದೀವಿ.
ದೇವಸ್ಥಾನ ರೀಚ್ ಆಗಿದ ತಕ್ಷಣ ಅಲ್ಲಿ ಆಂಜನೇಯ ಟೆಂಪಲ್ದು ಪ್ರತಿಷ್ಠಾಪನೆ ಮಾಡಿದ್ರು, ಹೋಮ ಎಲ್ಲ ಮಾಡಿದ್ರು. ತುಂಬ ಖುಷಿ ಆಯಿತು ನೋಡಿ ನನಗೆ. ಆ್ಯಕ್ಚುಲಿ ನಾನು ಅವತ್ತು ಹೋಗಿದ್ದ ದಿನ ನನಗೊಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ನನ್ನ ವಿಡಿಯೋ ನೋಡಿ ಪಾಪ ಅವರು ತುಂಬ ದೂರದಿಂದ ಬಂದಿದ್ರಂತೆ. ಸೊ ನಾನು ಅಡ್ರೆಸ್ ಪೂರ್ತಿಯಾಗಿ ತೋರಿಸ್ತೀನಿ ನಿಮಗೆ. ಯಾರಿಗೆಲ್ಲ ಈ ದೇವಸ್ಥಾನಕ್ಕೆ ಬರಬೇಕು, ನಿಮ್ಮ ಸಮಸ್ಯೆ ಏನಾದರೂ ಕೇಳಬೇಕು ಅಂತ ಆದರೆ ಅಲ್ಲಿ ಅಡ್ರೆಸ್ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಖಂಡಿತ ಭೇಟಿ ಮಾಡ್ಬೋದು. ಆ್ಯಂಡ್ ಪ್ರಸಾದ ಎಲ್ಲ ಕೊಟ್ಟರು, ಅಲ್ಲೇ ತಿನ್ಕೊಂಡು ನಾನು ನನ್ನ ಮಗಳು ಆಚೆ ಬಂದ್ವಿ. ಆಚೆ ಬಂದಿದ ತಕ್ಷಣ ಸ್ವಲ್ಪ ಒಳಗೆ ಫೋಟೋ ತೆಗಿಸ್ಬೇಕಿತ್ತು ಈ ಸ್ಕೂಲಿಗೆ ಕೊಡೋದಕ್ಕೆ ಅಂತ ಹೇಳಿ ಫೋಟೋ ಎಲ್ಲ ತೆಗೆಸ್ಕೊಂಡು ನೋಡಿ, ಫಸ್ಟ್ ಟೈಮು ಅವಳಿಗೆ ಫೋಟೋ ತೆಗೆಸಿದ್ದು ಅವ್ರ ಪಪ್ಪ.
ಏನದು? ಕೋಕನಾ? ಕೋಕ ಪಿಳ್ಳೆನಾ? ಓಡಾಡ್ತೈತೆ ಹಂಗೆ. ನಮ್ಮ ಕೋಳಿನೂ ಇಲ್ಲೇ ಬಿಟ್ಟಿದ್ದೀವಿ, ಎಲ್ಲೋಡೈತೋ ಗೊತ್ತಿಲ್ಲ. ಅದು ಬರುತ್ತೆ ಬಾ ಆಮೇಲೆ. ಹಾಂ ನಡೀರಿ, ಬನ್ನಿ.
ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನೂ ತಿಳಿಸಿ ಲಾಂಗ್ ವಿಡಿಯೋಸ್ ಬಗ್ಗೆ. ಸೊ ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇನ್ನೂ ತುಂಬ ಅಪ್ಡೇಟ್ಸ್ ಕೊಡಬೇಕು ನಿಮಗೆ, ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡಬೇಕು. ಅದು ಮುಂದಿನ ವ್ಲಾಗ್ಸಲ್ಲಿ ಖಂಡಿತ ಒನ್ ಬೈ ಒನ್ ನಿಮಗೆ ಆನ್ಸರ್ ಸಿಗ್ತಾ ಹೋಗುತ್ತೆ. Thank you, thank you so much.